ರಾಸಾಯನಿಕ ಸಮೀಕರಣಗಳ ವಿಧಗಳು. ಎಷ್ಟು ರಾಸಾಯನಿಕ ಸಮೀಕರಣಗಳ ವಿಧಗಳದಾವು ಅಂತೇಳಿ. ಒಂದನೇದಾಗಿ ಸಂಯೋಗ ಕ್ರಿಯೆ, ಎರಡನೇದು ನೋಡೋದಾದರೆ ಇಲ್ಲಿ ವಿಭಜನೆ ಕ್ರಿಯೆ, ಮೂರನೇದು ಸ್ಥಾನಪಲ್ಲಟ ಕ್ರಿಯೆ, ನಾಲ್ಕನೇದು ದ್ವಿಸ್ಥಾನಪಲ್ಲಟ ಕ್ರಿಯೆ. ಇವುಗಳಲ್ಲಿ ಮೊದಲನೇದು ನೋಡಿದರೆ ಸಂಯೋಗ ಕ್ರಿಯೆ. ಎರಡು ಅಥವಾ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದೇ ಉತ್ಪನ್ನ ಉಂಟಾದರೆ ಅಂತಹ ರಾಸಾಯನಿಕ ಕ್ರಿಯೆಯನ್ನು ಸಂಯೋಗ ಕ್ರಿಯೆ ಎನ್ನುವರು. ಇಲ್ಲಿ ನಾವು ಉದಾಹರಣೆಗಳನ್ನು ತೆಗೆದುಕೊಂಡರೆ, ನಾವು ನಿಜ ಜೀವನದಲ್ಲಿ ನಾವೇನು ಈ ಉದಾಹರಣೆ ತೆಗೆದುಕೊಂಡೇವು ಅಂದರೆ ಇಲ್ಲಿ ನೀವು ವಿಚಾರ ಮಾಡಬೇಕಾಗಿರುವಂಥದ್ದು ಮದುವೆ. ಅಂದರೆ ಒಂದು ಗಂಡು ಒಂದು ಹೆಣ್ಣು ಎರಡು ಮದುವೆ ಆಗೋದು ಕೂಡುತ್ತೈತಲ್ಲ, ಅದು ಸಂಯೋಗ ಕ್ರಿಯೆ ಅಂತೇಳಿ ನಾವಿಲ್ಲಿ ವಿವರಿಸ್ಬೋದು. ಅದನ್ನೇ ಯಾಕೆ ನಾವಿಲ್ಲಿ ಉದಾಹರಣೆ ಕೊಟ್ಟಿನಿ ಅಂದರೆ ಮುಂದಿನ ವಿಷಯದಲ್ಲಿ ನಿಮಗೆ ಅರ್ಥ ಆಗುತ್ತೆ ಮದುವೆನೇ ಯಾಕೆ ನಾನು ಇಲ್ಲಿ ಉದಾಹರಣೆ ಕೊಟ್ಟಿನಿ ಅಂತೇಳಿ. ಇಲ್ಲಿ ನಾವು ರಾಸಾಯನಿಕಗಳ ಉದಾಹರಣೆ ಕೊಡೋದಾದರೆ ಸುಟ್ಟ ಸುಣ್ಣ C A O plus H two O ನೀರು, ಬಾಣದ ಗುರುತು ಅರಳಿದ ಸುಣ್ಣ C A bracket O H bracket complete two plus ಉಷ್ಣ. ಇದೇನಪ್ಪ ಅಂದರೆ ಇಲ್ಲಿ ನಾವು ಎರಡು ಪ್ರತಿವರ್ತಕಗಳು ಸೇರಿ ಒಂದು ಉತ್ಪನ್ನ ಆಗಿರೋದನ್ನು ಇಲ್ಲಿ ನೋಡ್ಬೋದು. ಸುಟ್ಟ ಸುಣ್ಣ ಮತ್ತು ನೀರು ಸೇರಿ ಇಲ್ಲಿ ಅರಳಿದ ಸುಣ್ಣವಾಗಿ ನಾವಿಲ್ಲಿ ಉತ್ಪನ್ನವನ್ನು ಪಡೆದುಕೊಳ್ತೇವೆ. ಅದೇ ರೀತಿಯಾಗಿ ಎರಡನೇ ಉದಾಹರಣೆ ಕೊಡೋದಾದರೆ ಕಲ್ಲಿದ್ದಲಿನ ದಹನ, ಸಿ ಪ್ಲಸ್ ಓ ಟು ಬಾಣದ ಗುರುತು ಸಿ ಒ ಟು, ಇಲ್ಲಿ ಎರಡು ಪ್ರತಿವರ್ತಕ ಸೇರಿ ಒಂದು ಉತ್ಪನ್ನವಾಗಿರೋದನ್ನು ನೋಡ್ಬೋದು. ಮೂರನೇದು ನೀರು, H two H two plus O two, ಇವೆರಡೂ ಪ್ರತಿವರ್ತಕರು ಸೇರಿ ಬಾಣದ ಗುರುತು ಟು ಎಚ್ ಟು ಒ ಅಂದರೆ ಇಲ್ಲಿ ನೀರಾಗಿ ಬದಲಾವಣೆ ಆಗಿರೋದನ್ನು ಇಲ್ಲಿ ನೋಡ್ಬೋದು. ಅದನ್ನೇ ಸಂಯೋಗ ಆಗಿರೋದನ್ನು ಇಲ್ಲಿ ನೋಡ್ಬೋದು. ಇದನ್ನು ನಾವು ಇನ್ನೊಂದು ರೀತಿಯಲ್ಲಿ ಹೇಳೋದಾದರೆ ಸಂಯೋಗ ಕ್ರಿಯೆಯನ್ನು ಎರಡು ಅಥವಾ ಹೆಚ್ಚು ವಸ್ತುಗಳು ಸಂಯೋಗವಾಗಿ ಒಂದೇ ಉತ್ಪನ್ನ ಉಂಟಾದರೆ ಆ ಕ್ರಿಯೆಯನ್ನು ಸಂಯೋಗ ಕ್ರಿಯೆ ಅಂತ ಕರಿತೀವಿ. ಇದರಲ್ಲಿ ನಾವು ಬಹಿರುಷ್ಣಕ ರಾಸಾಯನಿಕ ಕ್ರಿಯೆಗಳು ಅಂತೇಳಿ ನಾವು ಕೆಲವೊಂದಿಷ್ಟು ಕ್ರಿಯೆಗಳನ್ನು ಕರಿತೀವಿ. ಯಾವುವು? ರಾಸಾಯನಿಕ ಕ್ರಿಯೆ ನಡೆದಾಗ ಉತ್ಪನ್ನಗಳೊಂದಿಗೆ ಉಷ್ಣ ಬಿಡುಗಡೆಯಾಗುವ ಕ್ರಿಯೆಗಳನ್ನು ಬಹಿರುಷ್ಣಕ ರಾಸಾಯನಿಕ ಕ್ರಿಯೆಗಳು ಎನ್ನುವರು.
ಇಲ್ಲಿ ನೀವು ಈ ರಾಸಾಯನಿಕ ಕ್ರಿಯೆಯಲ್ಲಿ ನೋಡೋದಾದರೆ, ಈ ಒಂದು ರಾಸಾಯನಿಕ ಕ್ರಿಯೆ ನಡೆದಾಗ ಅಲ್ಲಿ ಹೆಚ್ಚು ಉಷ್ಣ ಬಿಡುಗಡೆಯಾಗೋದನ್ನು ನಾವು ನೋಡ್ತೇವೆ. ಅಂದರೆ ಉತ್ಪನ್ನಗಳ ಜೊತೆಗೆ ಉಷ್ಣವನ್ನು ಬಿಡುಗಡೆಯಾಗೋದನ್ನು ನೋಡ್ತೇವೆ. ಈ ಕ್ರಿಯೆಯನ್ನು ನಾವು ಇಲ್ಲಿ ಬಹಿರುಷ್ಣಕ ರಾಸಾಯನಿಕ ಕ್ರಿಯೆಗಳು ಅಂತೇಳಿ ನಾವು ಕರಿತೇವೆ. ಇದಕ್ಕೆ ಉದಾಹರಣೆ ನೈಸರ್ಗಿಕ ಅನಿಲದ ದಹನ. ಇಲ್ಲಿ ನಾವು ಮೀಥೇನನ್ನು ಆಕ್ಸಿಜನ್ ಜೊತೆ ನಾವು ಉರಿಸಿದಾಗ ನಾವು ಕಾರ್ಬನ್ ಡೈಆಕ್ಸೈಡ್ ಮತ್ತು ಏನಪ್ಪ ಅಪಾರವಾಗಿರುವಂಥ ಒಂದು ಶಕ್ತಿಯನ್ನು ಬಿಡುಗಡೆ ಮಾಡ್ತೈತಿ. ಉದಾ ಇದು C H four methane plus two O two ಬಾಣದ ಗುರುತು C O two plus two H two O. ಇದೇನಪ್ಪ ಅಂದ್ರೆ ನಾವಿಲ್ಲಿ ಈ ಒಂದು ರಾಸಾಯನಿಕ ಕ್ರಿಯೆಯನ್ನು ನೋಡ್ಬೋದು. ಇನ್ನೊಂದು ಎರಡನೇ ಉದಾಹರಣೆ ಕೂಡ ಹೋದಾದ್ರೆ ನಾವಿಲ್ಲಿ ಉಸಿರಾಟ. ಉಸಿರಾಟ ಒಂದು ಬಹಿರುಷ್ಣಕ ರಾಸಾಯನಿಕ ಕ್ರಿಯೆ. ಹಾಗಾದರೆ ಉಸಿರಾಟವು ಒಂದು ಬಹಿರುಷ್ಣಕ ಪ್ರಕ್ರಿಯೆ ಹೇಗೆ, ಕಾರಣ ಏನು, ಅದನ್ನು ನಾವು ನೋಡೋದಾದರೆ ಇಲ್ಲಿ ಗ್ಲೂಕೋಸ್ ನಮ್ಮ ದೇಹದಲ್ಲಿ ಜೀವಕೋಶಗಳಲ್ಲಿ ಆಕ್ಸಿಜನ್ನೊಂದಿಗೆ ಸಂಯೋಗವಾಗುತ್ತದೆ ಮತ್ತು ಶಕ್ತಿ ಒದಗಿಸುತ್ತದೆ. ಈ ಕ್ರಿಯೆಯನ್ನು ಬಹಿರುಷ್ಣಕ ಕ್ರಿಯೆ ಎನ್ನುವರು. ಗ್ಲೂಕೋಸ್ ನಮ್ಮ ದೇಹದಲ್ಲಿ ಜೀವಕೋಶಗಳಲ್ಲಿ ಆಮ್ಲಜನ ಆಮ್ಲಜನಕದೊಂದಿಗೆ ಸಂಯೋಗವಾಗುತ್ತದೆ ಮತ್ತು ಶಕ್ತಿ ಒದಗಿಸುತ್ತದೆ. ಈ ಕ್ರಿಯೆಯನ್ನು ಬಹಿರುಷ್ಣಕ ಕ್ರಿಯೆ ಎನ್ನುವರು. ಇಲ್ಲಿ ಸಮೀಕರಣವನ್ನು ನೋಡೋದಾದರೆ glucose C six H twelve O six plus six O two ಬಾಣದ ಗುರುತು six C O two plus six H two O plus ಶಕ್ತಿ. ಈ ರೀತಿಯ ನಾವಿಲ್ಲಿ ರಾಸಾಯನಿಕ ಸಮೀಕರಣವನ್ನು ನಾವು ನೋಡಬಹುದು. ಇಲ್ಲಿ ಇನ್ನೊಂದು ಅಣುಸೂತ್ರವನ್ನು ನಾವು ನೋಡೋದಾದರೆ, ರಾಸಾಯನಿಕ ಸೂತ್ರವನ್ನು ನಾವು ನೋಡೋದಾದರೆ ಅಮೃತ ಶಿಲೆಯ ರಾಸಾಯನಿಕ ಅಣುಸೂತ್ರವು ಕೂಡ C A C O three ಅಂದರೆ ಕ್ಯಾಲ್ಸಿಯಂ ಕಾರ್ಬೋನೇಟೇ ಆಗಿರುತ್ತದೆ. ಈಗ ರಾಸಾಯನಿಕ ಸಮೀಕರಣಗಳ ಎರಡನೇ ವಿಧವನ್ನು ವಿಧವನ್ನು ನಾವು ನೋಡೋದಾದರೆ ವಿಭಜನೆ ಕ್ರಿಯೆ. ಏನಿದು ವಿಭಜನೆ ಕ್ರಿಯೆ? ಇಲ್ಲಿ ಅದನ್ನು ನಾವು ನೋಡೋದಾದರೆ ಒಂದು ಪ್ರತಿವರ್ತಕವು ವಿಭಜನೆ ಹೊಂದಿ ಎರಡು ಅಥವಾ ಹೆಚ್ಚು ಉತ್ಪನ್ನವಾಗುವ ರಾಸಾಯನಿಕ ಕ್ರಿಯೆಯನ್ನು ವಿಭಜನೆ ಕ್ರಿಯೆ ಎನ್ನುವರು. ಆಗಲೇ ನಾನೇನು ಹೇಳಿದ್ದೆ, ಯಾವುದು ಮೊದಲನೆಯ ಒಂದು ವಿಧದಲ್ಲಿ ಸಂಯೋಗ ಕ್ರಿಯೆಗೆ ನಾವು ಇಲ್ಲಿ ಮದುವೆಯನ್ನು ತೆಗೆದುಕೊಂಡೆವು. ಈಗ ಆ ಮದುವೆಯನ್ನು ಡೈವರ್ಸ್ ಮಾಡಿಬಿಡೋಣ. ಗಂಡು ಮತ್ತು ಆ ಹೆಣ್ಣು ಏನಪ್ಪ ಅಂದ್ರೆ ಡೈವರ್ಸ್ ಆಗಿ ಬೇರೆ ಬೇರೆ ಆಗೋದನ್ನು ನಾವಿಲ್ಲಿ ವಿಭಜನೆ ಕ್ರಿಯೆ ಅಂತೇಳಿ ನಾವಿಲ್ಲಿ ಸೇರಿಸ್ಕೋಬೋದು. ಹೌದಾ? ಅದನ್ನೇ ಇಲ್ಲಿ ನಾವಿಲ್ಲಿ ನೋಡ್ತಾ ಹೋದರೆ ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಫೆರಸ್ ಸಲ್ಫೇಟ್ ಹರಳುಗಳನ್ನು ಕಾಸಿದಾಗ ಬಣ್ಣ ಬದಲಾಗುವುದು ಮತ್ತು ವಿಶಿಷ್ಟ ವಾಸನೆಯು ಉತ್ಪತ್ತಿಯಾಗುವುದು. ಇಲ್ಲಿ ಒಂದು ಪ್ರತಿವರ್ತಕ ಇರುತ್ತೆ, ಅದರಲ್ಲಿ ಉತ್ಪನ್ನಗಳು ಏನಪ್ಪ ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಉತ್ಪನ್ನಗಳು ಇಲ್ಲಿ ಉತ್ಪತ್ತಿಯಾಗುವುದನ್ನು ನಾವು ನೋಡ್ಬೋದು. Two F E S O four ಬಾಣದ ಗುರುತು F E two O three plus S O two plus S O three. ಇಲ್ಲಿ ನೀವು ನೋಡ್ಬೋದು F E S O four ಅನ್ನೋದು ಒಂದೇ ಪ್ರತಿವರ್ತಕ ಆಗಿರುತ್ತದೆ. ಅದರಲ್ಲಿ ಬರುವಂಥ ಉತ್ಪನ್ನಗಳು ಇಲ್ಲಿ ಮೂರು ರೀತಿಯಾಗಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಈ ವಿಭಜನೆ ಕ್ರಿಯೆಯಲ್ಲಿ ಉಷ್ಣ ವಿಭಜನೆ ಕ್ರಿಯೆಗಳು ಕೂಡ ನಡೆಯುತ್ತವೆ. ಹಾಗಾದರೆ ಇಲ್ಲಿ ಉಷ್ಣ ವಿಭಜನೆ ಕ್ರಿಯೆ ಅಂದರೆ ವಿಭಜನೆ ಕ್ರಿಯೆಯನ್ನು ಕಾಸುವ ಮೂಲಕ ನಡೆಸಿದರೆ ಅದನ್ನು ಉಷ್ಣ ವಿಭಜನೆ ಕ್ರಿಯೆ ಎನ್ನುವರು. ಅಂದರೆ ಇಲ್ಲಿ ಯಾವುದೇ ಒಂದು ಕ್ರಿಯೆ ನಡೀಬೇಕಾದರೆ, ರಾಸಾಯನಿಕ ಕ್ರಿಯೆ ನಡೀಬೇಕಾದರೆ ನಾವು ಅದನ್ನು ಕಾಯಿಸಿದಾಗ ಉಂಟಾಗುವಂಥ ಉತ್ಪನ್ನಗಳನ್ನು ನಾವಿಲ್ಲಿ ಏನು ಕರಿತೇವೆ ಅಂದ್ರೆ ಉಷ್ಣ ವಿಭಜನೆ ಕ್ರಿಯೆ ಅಂತ ಇಲ್ಲಿ ನಾವು ಕರಿತೇವೆ. ಉದಾಹರಣೆ ತೆಗೆದುಕೊಂಡ್ರೆ ಇಲ್ಲಿ ಸುಣ್ಣದ ಕಲ್ಲು C A C O three ಬಾಣದ ಗುರುತು, ಬಾಣದ ಗುರುತಿನ ಮೇಲೆ ಉಷ್ಣ ಅಂತ ಬರೀಬೇಕಾಗುತ್ತೆ. ಉಷ್ಣ ಅಂತ ಬರೆದ್ರ ಅರ್ಥ ಏನಂದ್ರೆ ಇಲ್ಲಿ ನಾವು ಯಾವ ಒಂದು ಶಕ್ತಿಯನ್ನು ಉಪಯೋಗಿಸಿಕೊಂಡು ಈ ರಾಸಾಯನಿಕ ಕ್ರಿಯೆಯನ್ನು ನಡೆಸಿದ್ದೇವೆ ಅಂತ ಅಲ್ಲಿ ಗೊತ್ತಾಗುತ್ತದೆ. ಅಲ್ಲಿ ನಾವು ಬೇರೆ ಬೇರೆ ರಾಸಾಯನಿಕ ಕ್ರಿಯೆಗಳಲ್ಲಿ ನಾವು ನೋಡ್ಬೋದು. ಸೂರ್ಯನ ಕಿರಣಗಳು ಅಂತ ಬರೆದಿರ್ತದೆ, ಉಷ್ಣ ಅಂತ ಬರೆದಿರ್ತದೆ. ಹಾಂ, ಈ ರೀತಿಯಾಗಿ ನಾವು ಮಾಧ್ಯಮವನ್ನು ಬರೀಬೇಕಾಗುತ್ತೆ ಈ ಬಾಣದ ಗುರುತದ ಮೇಲೆ. ಹಾಗಾದರೆ ಇಲ್ಲಿ ಉತ್ಪನ್ನ ಯಾವುದಾಗುತ್ತದೆ? ಸು ಸುಣ್ಣದ ಕಲ್ಲು ನೋಡಿದರೆ ಸಿ ಎ ಒ ಅಂದರೆ calcium oxide plus C O two carbon dioxide. ಇಲ್ಲಿ ಸುಟ್ಟ ಸುಣ್ಣ ಮತ್ತು ಕಾರ್ಬನ್ ಡೈಆಕ್ಸೈಡ್ ಎರಡು ಉತ್ಪನ್ನಗಳು ಉತ್ಪತ್ತಿಯಾಗುತ್ತದೆ. ಇಲ್ಲಿ ಒಂದೇ ಪ್ರತಿವರ್ತಕ ಇದೆ, ಎರಡು ಉತ್ಪನ್ನಗಳನ್ನು ನಾವಿಲ್ಲಿ ನೋಡ್ತೇವೆ. ಅದು ಕಾಯಿಸಿದಾಗ ಈ ರೀತಿಯಾಗಿ ಕಾಯಿಸಿ ಬಂದಂಥ ಉತ್ಪನ್ನಗಳನ್ನು ನಾವಿಲ್ಲಿ ಉಷ್ಣ ವಿಭಜನೆ ಕ್ರಿಯೆ ಮುಖಾಂತರವಾಗಿ ನಾವಿಲ್ಲಿ ಪಡೆದುಕೊಳ್ಳುತ್ತೇವೆ. ಹಾಗಾದರೆ ಇಲ್ಲಿ ಕ್ಯಾಲ್ಸಿಯಂ ಆಕ್ಸೈಡನ್ನು ಸುಣ್ಣ ಅಥವಾ ಸುಟ್ಟ ಸುಣ್ಣ ಅಂತೇಳಿ ನಾವು ಕರಿತೇವೆ. ಇದನ್ನು ಬಹುಮುಖ್ಯವಾಗಿ ನಾವು ಸಿಮೆಂಟ್ ತಯಾರಿಕೆಯಲ್ಲಿ ಬಳಸಲಾಗುತ್ತದೆ. ಅದೇ ರೀತಿಯಾಗಿ ಬೆಳ್ಳಿಯ ಕ್ಲೋರೈಡ್ನ ಬಿಳಿ ಬಣ್ಣವು ಸೂರ್ಯನ ಬೆಳಕಿನಲ್ಲಿ ಬೂದು ಬಣ್ಣಕ್ಕೆ ತಿರುಗುವುದರಿಂದ ಇದಕ್ಕೆ ಕಾರಣ ಏನಂದ್ರೆ ಬೆಳಕು ಬೆಳ್ಳಿಯ ಕ್ಲೋರೈಡನ್ನು ಬೆಳ್ಳಿ ಮತ್ತು ಕ್ಲೋರಿನ್ ಆಗಿ ವಿಭಜಿಸುತ್ತದೆ. ಆದ ಕಾರಣ ಇಲ್ಲಿ ಬೆಳ್ಳಿಯ ಕ್ಲೋರೈಡ್ನ ಬಿಳಿ ಬಣ್ಣವು ಬೂದು ಬಣ್ಣಕ್ಕೆ ತಿರುಗುತ್ತದೆ.
ಇದನ್ನು ನಾವು ರಾಸಾಯನಿಕ ಸಮೀಕರಣದಲ್ಲಿ ಬರೆದಾಗ ಬೆಳ್ಳಿಯ ಕ್ಲೋರೈಡ್ ಅಂದರೆ ಇಲ್ಲಿ two A G C L ಬಾಣದ ಗುರುತು. ನಾನು ಆಗಲೇ ಹೇಳಿರೋ ಹಾಗೆ ಬಾಣದ ಗುರುತಿನ ಮೇಲುಗಡೆ ಸೂರ್ಯನ ಬೆಳಕು ಅಂದರೆ ನಾವು ಸೂರ್ಯನ ಬೆಳಕಿನಲ್ಲಿ ಅದು ಯಾವ ರೀತಿಯಾಗಿ ಒಂದು ರಾಸಾಯನಿಕ ಸಮೀಕರಣ ನಡೀತೈತಿ ಅಂತೇಳಿ ನಮಗಿಲ್ಲಿ ಗೊತ್ತಾಗುತ್ತೆ. ಅದಕ್ಕೆ ಬಾಣದ ಗುರುತಿನ ಮೇಲೆ ಸೂರ್ಯನ ಬೆಳಕು. ಉತ್ಪನ್ನಗಳೇನು? Two A G plus C L two ಅಂದರೆ ಇಲ್ಲಿ ಬೆಳ್ಳಿ ಮತ್ತು ಕ್ಲೋರಿನ್ ಆಗಿ ಬೇರ್ಪಡಿಸುವುದರಿಂದ ಬೆಳ್ಳಿ ಏನಪ್ಪ ಅಂದರೆ ಇಲ್ಲಿ ಬೂದು ಬಣ್ಣಕ್ಕೆ ತಿರುಗುವುದನ್ನು ನಾವು ನೋಡಬಹುದು. ಅದೇ ರೀತಿಯಾಗಿ ಬೆಳ್ಳಿಯ ಬ್ರೋಮೈಡು ಸಹ ಇದೇ ರೀತಿ ವರ್ತಿಸ್ತದೆ. ಅದನ್ನು ನಾವಿಲ್ಲಿ ಸಮೀಕರಣ ಮುಖಾಂತರ ತಿಳಿಸೋದಾದರೆ two A G B R ಬಾಣದ ಗುರುತು, ಬಾಣದ ಗುರುತಿನ ಮೇಲುಗಡೆ ಸೂರ್ಯನ ಬೆಳಕು, two A G plus B R two ಅಂದರೆ ಇಲ್ಲಿ ಮತ್ತಿಲ್ಲಿ ಬ್ರೋಮಿನ್ ಆಗಿ ಇಲ್ಲಿ ಪರಿವರ್ತನೆ ಹೊಂದೋದನ್ನು ನಾವು ನೋಡ್ಬೋದು. ಈ ಒಂದು ಎರಡೂ ನಾವು ಸಮೀಕರಣವನ್ನು ನೋಡಿದಾಗ ಈ ಕ್ರಿಯೆಗಳನ್ನು ನಾವು ಕಪ್ಪು ಮತ್ತು ಬಿಳುಪು ಛಾಯಾಗ್ರಹಣಗಳಲ್ಲಿ ಬಳಸಲಾಗುತ್ತದೆ. ಅದೇ ರೀತಿಯಾಗಿ ನಾವಿಲ್ಲಿ ಇನ್ನೊಂದು ವಿಷಯವನ್ನು ನೋಡೋದಾದರೆ ಅಂತರುಷ್ಣಕ ಕ್ರಿಯೆಗಳು ಏನಾಗಂದರೆ ಶಕ್ತಿಯ ಹೀರಿಕೆಯಾಗುವ ಕ್ರಿಯೆಗಳನ್ನು ಅಂತರುಷ್ಣಕ ಕ್ರಿಯೆಗಳು ಎಂದು ಕರೆಯುತ್ತೇವೆ. ಇವೆಲ್ಲ ಒಂದು ಮಾರ್ಕ್ಸಿನ ಇಂಪಾರ್ಟೆಂಟ್ ವಿಷಯಗಳನ್ನು ವಿಷಯಗಳಾಗಿ ನಾವು ನೀವು ತೆಗೆದುಕೊಳ್ಬೇಕು. ಅದೇ ರೀತಿ ಮೂರನೇದು ನಾವು ನೋಡೋದಾದರೆ ಸ್ಥಾನಪಲ್ಲಟ ಕ್ರಿಯೆ. ಈ ಒಂದು ಸ್ಥಾನಪಲ್ಲಟ ಕ್ರಿಯೆ ಅಂದರೆ ಏನು ನೋಡೋಣ ಮೊದಲು. ಪರಿವರ್ತಕಗಳ ದ್ರಾವಣದಿಂದ ಇನ್ನೊಂದು ಧಾತು ಸ್ಥಾನಪಲ್ಲಟಗೊಳಿಸಿದರೆ ಅಥವಾ ತೆಗೆದುಹಾಕಿದರೆ ಆ ಕ್ರಿಯೆಯನ್ನು ಸ್ಥಾನಪಲ್ಲಟ ಕ್ರಿಯೆ ಎನ್ನುವರು. ಅದಕ್ಕೆ ನಾವಿಲ್ಲಿ ರಾಸಾಯನಿಕ ಸಮೀಕರಣವನ್ನು ನೋಡೋದಾದರೆ ಕಬ್ಬಿಣ ತಾಮ್ರದ ಸಲ್ಫೇಟ್ ದ್ರಾವಣದಿಂದ ಇನ್ನೊಂದು ಧಾತು ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸಿದರೆ ಈ ಕ್ರಿಯೆಯನ್ನು ಸ್ಥಾನಪಲ್ಲಟ ಕ್ರಿಯೆ ಅಂತೇಳಿ ನಾವು ಕರಿತೇವೆ. ಅದು ರಾಸಾಯನಿಕ ಸಮೀಕರಣವನ್ನು ಬರೆದಾಗ F E plus C U S O four ಬಾಣದ ಗುರುತು F E S O four plus C U. ಇಲ್ಲಿ ನೀವು ನೋಡಬೇಕಾಗಿರುವಂಥದ್ದು ಏನಂದ್ರೆ ಸ್ಥಾನಪಲ್ಲಟ ಹೆಸರಲ್ಲೇ ಸೂಚಿಸಿರುವ ಹಾಗೆ ಇಲ್ಲಿ ಏನಾಗ್ತೈತೆ ಅಂದ್ರೆ ಒಂದು ಧಾತು ಸ್ಥಾನಪಲ್ಲಟಗೊಳಿಸುವುದನ್ನು ನಾವಿಲ್ಲಿ ಅಂದ್ರೆ ತೆಗೆದು ಹಾಕೋದನ್ನು ನಾವಿಲ್ಲಿ ನಾವು ಅದಕ್ಕೆ ಸ್ಥಾನಪಲ್ಲಟ ಕ್ರಿಯೆ ಅಂತ ಕರಿತೇವೆ. ಇಲ್ಲಿ ಕಾಪರ್ ಸಲ್ಫೇಟ್ನಲ್ಲಿ ಏನಾಗ್ತೈತಪ್ಪ ಅಂದ್ರೆ ಇಲ್ಲಿ ಸಲ್ಫೇಟು ಇಲ್ಲಿ ಸ್ಥಾನಪಲ್ಲಟಗೊಂಡು ಫೆರಸ್ ಸಲ್ಫೇಟಾಗಿ ಪರಿವರ್ತನೆ ಹೊಂದೈತಿ, ಕಬ್ಬಿಣ ಸಲ್ಫೇಟಾಗಿ ಪರಿವರ್ತನೆ ಉತ್ಪನ್ನ ಇಲ್ಲಿ ಉತ್ಪತ್ತಿಯಾಗುವುದನ್ನು ನಾವು ನೋಡ್ಬೋದು. ಅದೇ ರೀತಿಯಾಗಿ ಇಲ್ಲಿ ಎರಡನೇದು ನಾವು ನೋಡೋದಾದರೆ ಸತು ಪ್ಲಸ್ Copper sulphate C U S O four ಬಾಣದ ಗುರುತು Z N S O four plus C U. ಇಲ್ಲಿ ಏನಂದ್ರೆ ನಾವು ಕೂಡ ಸ್ಥಾನಪಲ್ಲಟ ಕ್ರಿಯೆಯನ್ನು ನೋಡ್ಬೋದು. ಆದರೆ ಇಲ್ಲಿ ಪ್ರಕ್ಷೇಪ ಅಂತ ಒಂದು ವಿಷಯ ಬರುತ್ತೆ. ಹಾಗಾದರೆ ಪ್ರಕ್ಷೇಪ ಅಂದರೆ ಏನು? ಜಲ ವಿಲೀನಗೊಳ್ಳದ ಬಿಳಿಯ ವಸ್ತು ಉಂಟಾದರೆ ಆ ಬಿಳಿಯ ವಸ್ತುವನ್ನು, ಅಂದರೆ ನಾವು ಇಲ್ಲಿ ನೀರಿನಲ್ಲಿ ವಿಲೀನವಾಗದೇ ಇರುವಂಥ ವಸ್ತುವನ್ನು ಪ್ರಕ್ಷೇಪ ಎನ್ನುವರು. ಇದು ಯಾವಾಗ ಬರ್ತೈತೆ ಅಂದ್ರೆ ನಾವು ರಾಸಾಯನಿಕ ಕ್ರಿಯೆಯನ್ನು ನಡೆಸಿದಾಗ. ಹಾಗಾದರೆ ಅದು ಯಾವುದು? ಪ್ರಕ್ಷೇಪಣ ಕ್ರಿಯೆ. ಪ್ರಕ್ಷೇಪಣ ಕ್ರಿಯೆ ಅಂದರೆ ಪ್ರಕ್ಷೇಪಣವನ್ನು ಉತ್ಪತ್ತಿ ಮಾಡುವ ಯಾವುದೇ ಕ್ರಿಯೆಯನ್ನು ಪ್ರಕ್ಷೇಪಣ ಕ್ರಿಯೆ ಅಂತ ಕರೀತಾರೆ. ಪ್ರಕ್ಷೇಪಣವನ್ನು ಅಂದರೆ ಇಲ್ಲಿ ಆಗಲೇ ಹೇಳಿರುವ ಹಾಗೆ ಜಲ ಜಲ ವಿಲೀನಗೊಳ್ಳದ ಬಿಳಿಯ ವಸ್ತುವನ್ನು ನಾವಿಲ್ಲಿ ಪ್ರಕ್ಷೇಪ ಅಂತ ಕರಿತೀವಿ. ಆ ಪ್ರಕ್ಷೇಪವನ್ನು ಉತ್ಪತ್ತಿ ಮಾಡುವಂಥ ಯಾವುದೇ ಕ್ರಿಯೆ ಇರಲಿ, ಆ ಕ್ರಿಯೆಯನ್ನು ನಾವಿಲ್ಲಿ ಪ್ರಕ್ಷೇಪಣ ಕ್ರಿಯೆ ಅಂತೇಳಿ ಕರಿತೀವಿ. ಇದಕ್ಕೆ ಉದಾಹರಣೆ ಕೊಡೋದಾದರೆ N A S O four plus B A C L two ಬಾಣದ ಗುರುತು B A S O four plus two N A C L. ಇದರ ಮುಖಾಂತರ ನಾವಿಲ್ಲಿ ಪ್ರಕ್ಷೇಪಣದ ಒಂದು ಕ್ರಿಯೆಯನ್ನು ನಾವಿಲ್ಲಿ ಉದಾಹರಣೆಯಾಗಿ ತೆಗೆದುಕೊಳ್ಬೋದು. ನಾಲ್ಕನೇದಾಗಿ ನಾವು ನೋಡೋದಾದರೆ ದ್ವಿಸ್ಥಾನ ಪಲ್ಲಟ ಕ್ರಿಯೆ. ಹಾಗಂದರೆ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂದರೆ ಯಾವ ಕ್ರಿಯೆಗಳಲ್ಲಿ ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯ ನಡೆಯುತ್ತವೆಯೋ ಅಂತಹ ಕ್ರಿಯೆಗಳನ್ನು ದ್ವಿಸ್ಥಾನ ಪಲ್ಲಟ ಕ್ರಿಯೆ ಎನ್ನುವರು. ಹಾಗಾದರೆ ಇಲ್ಲಿ ದ್ವಿಸ್ಥಾನ ಪಲ್ಲಟ ಕ್ರಿಯೆಗೆ ನಾವು ಒಂದು ಉದಾಹರಣೆ ಕೊಡೋದಾದರೆ two K B R plus B A I two ಬಾಣದ ಗುರುತು two K I plus B A B R two. ಇಲ್ಲಿ ಟೂ ಕೆ ಬಿ ಆರ್ ಅಂದರೆ ಪೊಟ್ಯಾಷಿಯಂ ಬ್ರೋಮೈಡ್, ಆಮೇಲೆ ಬಿ ಎ ಐ ಟು ಅಂದರೆ ಬೇರಿಯಂ ಅಯೋಡೈಡ್. ಇವುಗಳು ಏನಪ್ಪ ಅಂದ್ರೆ ಇಲ್ಲಿ ಒಂದಕ್ಕೊಂದು ಅಂದ್ರೆ ಅಯಾನುಗಳ ವಿನಿಮಯಗಳನ್ನು ಮಾಡಿಕೊಳ್ಳುವಂಥದ್ದನ್ನು ವಿನಿಮಯ ಮಾಡಿಕೊಂಡ ನಂತರ ನಮಗೆ ಸಿಗುವಂಥ ಉತ್ಪನ್ನಗಳು two K I plus B A B R two. ಹಾಗೆಯೇ ನಾವು ಮುಂದೆ ನೋಡೋದಾದರೆ ಉತ್ಕರ್ಷಣ ಮತ್ತು ಅಪಕರ್ಷಣ ಕ್ರಿಯೆಗಳು ಅಂತ ಬರ್ತವೆ. ಇದೇ ರೀತಿಯಾಗಿ ನೀವು ಹತ್ತನೇ ತರಗತಿಯ ಪಾಠಗಳನ್ನು ನೀವು ನೋಡಬೇಕಾದಲ್ಲಿ ಗೆಳೆಯರಿಗೂ ಕೂಡ ಶೇರ್ ಮಾಡಿ ಶೇರ್ ಮಾಡಿ ಮುಂದಿನ ಪಾಠಗಳಿಗೆ ತಯಾರಾಗಿ.